ನಾನ್ ನಿನ್ನೆ ಸಂತಿಗ್ ಹೋಗಿದ್ದೆ.
ಹ್ಮ್.
ಸಂತಿಗ್ ಹೋದಾಗ ಸೇಬು ಅಂತಂದಿದ್ದೆ.
ಹ್ಮ್ ಹ್ಮ್ ಹ್ಮ್.
ನಿನ್ನೆ ತಿನ್ಬೇಕಂತ ಅನ್ಕೊಂಡಿದ್ದೆ, ಒಬ್ಬಾಕಿ ತಿನ್ನಕ್ ಮನ್ಸಾಗ್ಲಿಲ್ಲ, ನಿನ್ ಬಿಟ್ಟು ಹೆಂಗ್ ತಿನ್ನೋದಂತ ಹೇಳಿ ಇಟ್ಟಿದ್ದೆ. ಸಾರಿ, ಇಬ್ರು ಸೇರ್ ತಿನ್ನೋಣ್ರಿ.
ಹೌದಾ? ತೆಗಿಯಲ್ಲ, ಫೋನ್ ಬರ್ತಲ್ಲ, ಒಂದ್ ನಿಮಿಷ. ಹಲೋ, ಹೌದಾ? ಹಾ, ಇರು ಅಪ್ಪಿ, ಬಂದೆ ಬಂದೆ, ಅಲ್ಲೇ ನಿಂದ್ರು, ಬಂದೆ. ಸರಿ ಸರಿ.
ಯಾಕ್ರಿ, ಯಾರ್ ಫೋನ್?
ಅರ್ಜೆಂಟ್ ಫೋನ್ ಬಂದೈತಿ ನನಗೆ, ನೀ ತಿನ್ನು, ನಾ ಸ್ವಲ್ಪ ಹೋಗಿ ಬರ್ತಾ ಅಲ್ಲೇ ಹೊರಗೆ ತಿಂತೀನಿ ತೋನ. ಹಾ.
ಆಯ್ತು. ಅಲ್ಲ, ಇವ್ರು ಬರ್ಬರ್ತಾ ಯಾಕೋ ಭಾಳ ಚೇಂಜ್ ಆಗಾಕತ್ತಾರ. ನನ್ ಮೇಲೆ ಭಾಳ ಪ್ರೀತಿ ಕಡಿಮೆ ಆಗೇತಿ. ಅಲ್ಲ, ನಾನ್ ನಿನ್ನೆ ಸಂತಿಗ್ ಹೋದಾಗ ಆಪಲ್ ನನ್ ಗಂಡ ಬಂದ್ಮೇಲೆ ತಿನ್ಬೇಕಂತ ತಿನ್ಲಾರ್ದ ಇಟ್ಟಿನಿ. ಇವಾಗ ಬಂದ್ ಕೊಟ್ರ ಅದ್ ಯಾವ್ದೋ ಫೋನ್ ಬಂತ, ನನ್ಕಿಂತ ಹೆಚ್ಚಿಂದ ಫೋನ್. ನನ್ ಮೇಲೆ ಫೀಲಿಂಗ್ಸೇ ಇಲ್ಲ ಇವ್ರಿಗೆ, ಎಲ್ಲಾ ಫೀಲಿಂಗ್ಸು ಹಾಳಾಗ್ ಹೋಗ್ಯಾವ. ಯಾರ್ದೋ ಲೇಡೀಸ್ ವಾಯ್ಸ್ ಕೇಳ್ಸಾತಿತ್ತ. ಬರ್ಬರ್ತಾ ಏನೋ ಚೇಂಜ್ ಆಗಾಕತ್ತಾರ, ಏನೋ ಮಿಸ್ ಹೊಡ್ಯಾತೈತಿ.
ಏ, ನೀನು ಒಂದು ಜನ ಬುದ್ಧಿ ಇರೋದಿಲ್ಲ.
ಯಾಕೆ ದೋಸ್ತ, ಏನಾಯ್ತು?
ಅಲ್ಲ, ಎಂತ ಓಡ್ ಹೋಗೋದು ಆಕಿ ಹಿಂದಿಲ್ಲ ಮುಂದಿಲ್ಲ, ಸುಮ್ಮನೆ ಮನೆ ಬಿಟ್ಟು ಬಂದ್ರೆ ಏನ್ರ ನಾ ನಿನಗ ಏನು ಇಲ್ಲ ಹೋಗಿ ಮನೆ ಹೋಗಿ ಕಿಮ್ಮತ್ತರ ಮಾಡಂಗಿರ್ಬೇಕು ಒಂಜರ ಮಾನ ಪಾನ.
ಏ, ಎಲ್ಲರೂ ಅದಾರ. ನಾ ಏನು ನೋವು ಆಕಿ ಮದುವೆ ಆಗ್ಬೇಕಂತ ಮಾಡಿದ್ದಿಲ್ಲ.
ಹಾಂ,
ನಾವು ಅದು ಸುಮ್ ಟೈಮ್ ಪಾಸಿಗೆ ಮಾಡುದು ಅದು.
ಆಗಲಕ್ಕ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೇಕು, ಹಿಂದಕ್ಕಿಂತ ಆಶ್ಚರ್ಯ ಇರಬೇಕು, ಏನ್ರ ಬೇಕಲ್ಲ.
ನನಗೆ ಅದೇನು ಗೊತ್ತೇ ಆಗಿಲ್ಲಲ್ಲ ಅವಾಗ.
ಏನು ತಿಳ್ಕೊಳ್ಳೋರೆ ಆಕಿ ಲವ್ ಮಾಡ್ತಾನೆ. 3 ವರ್ಷ ಲವ್ ಮಾಡಿದ್ರಿ, 3 ವರ್ಷ ಲವ್ ಮಾಡಿದಿಲ್ಲ ಆಕಿ.
ಹ್ಞೂ ಹ್ಞೂ ಮಾಡಿದೆವು, ಅವಾಗೆಲ್ಲ ನಾವೇ ಖರ್ಚು ಮಾಡಿದೆವು.
ಈಗ ಆಗುದಾಗ್ಯದ ಹೋಗುದಾಗ್ಯದ ಬಿಡು.
ಹ್ಞೂ
ಇರ್ಲಕ್ಕರೆ ಹೆಂಗಾರ ಮಾಡ್ಲಕ್ಕ ಈ ಲಗ್ನ ಅಂತೂ ಆಗಿದೆ.
ಹ್ಞೂ
ನೀವು ಸೌಂಡ್ ಗಟ್ಟಿಡು.
ಏನು ಆಗದ ಬಳಕ ಏನು ಆಕಿಗೆ ನೀ ದೂರ ಕಳಿಸ್ಬೇಕಂದ್ರೆ ನಾ ಒಂದು ಐಡಿಯಾ ಹೇಳತ್ತೀನಿ.
ಅದು ಮೊದಲು ಹೇಳ ದೋಸ್ತ ನೀ.
ಹಾಂ, ಅದ್ರ ಸಲಂದು ಹೇಳ್ತೀನಿ ಕೇಳು. ನೀ ಏನೇ ಮನ್ಯಾಗ ಖರ್ಚು ವೆಚ್ಚ ಕೇಳಿದ್ರು ಆಕಿಗೆ ಸರಿಯಾಗಿ ತಂದು ಕೊಡಬೇಡ.
ಹ್ಞೂ ಹ್ಞೂ
ಹಾಂ, ಒಂದು ತಂದು ಕುಡ್ದು ಒಂದು ಬಿಟ್ಟ ಮಾಡೋದು, ತಂದು ಕುಟ್ಟ ಮಾಡೋದು, ಒಂದಿನ ಚಂದ ಇರೋದು, ಒಂದಿನ ಸಿಟ್ಟಿಗೆ ಬಂದ ಮಾಡೋದು. ಈಕೆ ತಾನೇ ಹೋಗ್ತಾಳೆ.
ಹ್ಞೂ
ಲಾಸ್ಟಿಗೆ ಆಕಿ ಒಲ್ ಒಲ್ ಅಂದ್ರೂ ಏ ಬಿಡಲತ್ತ ನೀ ಏನು ಲಾಸ್ಟಿಗೆ ಒಲ್ಲೆ ಅಂದ ಬಳಕ ಒಲ್ ನಾ ಹ್ಞೂ ಅಂದಿನಿ, ಮೊದಲು ಬಿಡಲ್ಲ ಅಂದಿನಿ, ಆದ್ರೂ ಒಲ್ಲಲಕತ್ತಾಳೆ, ಬಿಟ್ಟೇ ಬಿಡ್ತೀನಿ, ಬಿಟ್ಬಿಡು.
ಹ್ಞೂ ಹ್ಞೂ
ಭಾರಿ ಐಡಿಯಾ ನೋಡಿದ್ರು.
ಇಟ್ it ಮಾಡ್ಕೊಂಡ್ಬಿಡು.
ಹ್ಞೂ ಹಂಗೆ ಮಾಡ್ತೀನಿ.
ಹಾಂ,
ನಾನು ಲವ್ ಮಾಡೋದೇ ಬೇರೆದಕ್ಕೆ.
ಹ್ಞೂ
ನಾವು ಸುಮ್ಮ ಟೈಮ್ ಪಾಸ್ ಸಿಗತ್ತೆ ಮಾಡೋದು ಬೆನ್ನತ್ತಿದ. ಇವತ್ತು ಹೋಗಿ ಬರೋಬ್ಬರಿ ಮಾಡ್ತೀನಿ ನಾವು ದೋಸ್ತ.
ಅಟ್ ಮಾಡಿ ಇಟ್ ಮಾಡ್ಬಿಡಿ ನಮ್ಮ
ಆಯ್ತು ಆಯ್ತು.
ಹ್ಞೂ ಈಗ ಹಾಂ ಈಗ
ದೋಸ್ತನು, ಅಟ್ ಮಾಡ್ಬಿಡು ನಾಳೆಗೆ.
ಏ, ಅಷ್ಟು ಮಾಡ್ತೀನಿ, ಇವಾಗ ಹೋಗೋಣ, ಚಾಲು ಮಾಡ್ತೀನಿ ನಾವು.
ಇದೆ ಇದೆ. ಹ್ಞೂ
ಹ್ಞೂ, ತೋರಿ ಮೂರು ಮಂದಿ. ಮತ್ತು ಏನ್ರ ನಾಳೆಗೆ ಓಡಿ ಹೋಗ್ಬೇಕು, ಒಂದು ಪಾರ್ಟಿ ಕೊಡ್ಬೇಕು ನೋಡಿ ನೀ.
ಹಾಂ, ಮತ್ತು ಹಾಂ ಅದು ಹಾಂ.
ನಾಳೆಗೆ ಬಿಟ್ಟು ಹೋಗ್ಬೇಕು, ಒಂದು ಪಾರ್ಟಿ ನಿಂದೆ ನೋಡು.
ಹಾಂ ಹಾಂ.
ಹ್ಞೂ ಹ್ಞೂ, ತೋರಿ.
ಏಯ್ ತೋರಿ.
ಎಲ್ಲಿ ಹೊಂಟಿರಿ ರೆಡಿಯಾಗಿ?
ಇಲ್ಲೇ ಸ್ವಲ್ಪ ಬಸ್ ಸ್ಟ್ಯಾಂಡ್ ಕಡೆ ತಿರ್ಗಾಡಿ ಬರ್ತೀನಿ ಹೋಗಿ. ನೀ ಏನು ಮಾಡೋದು ಮಾಡು.
ಹೌದಾ? ಅಡ್ಗಿ ಮಾಡಿ ನಾನು ಊಟ ಮಾಡ್ಬಿಟ್ಟು ಹೋಗು.
ಇಲ್ಲ, ಅಲ್ಲೇ ನಮ್ಮ ಫ್ರೆಂಡ್ಸ್ ಜೊತೆ ಹೊರಗೆ ಎಲ್ಲರೂ ನಾಷ್ಟ ಮಾಡ್ತೀನಿ, ಹೋಗ್ತೀನಿ ತಗೋ. ನೀ ಮಾಡು, ನಾಷ್ಟ ಮಾಡು, ಊಟ ಮಾಡ್ತೀನಿ.
ಅಲ್ರಿ, ಹಿಂಗ್ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ್ರಿ. ಹಂಗ ಉಪ್ಪಿ ತಿಪ್ಪಿ ಖರ್ಚು ಮಾಡಕ್ ಹೋಗ್ಬೇಡ್ರಿ. ಮೊನ್ನೆಯಿಂದ ಗ್ಯಾಸ್ ಖಾಲಿ ಆಗೈತಿ, ಒಲಿ ಮೇಲೆ ಹೆಂಗೋ ಅಡ್ಜಸ್ಟ್ ಮಾಡತ್ತೀನಿ. ನೀವು ನೋಡಿದ್ರ ಹೊರಗ್ ನಾಷ್ಟ ಗೀಷ್ಟ.
ಸುಮ್ಮನೆ ಉದ್ದ ಪುರಾಣ ಓದಾಕ ಹೋಗ್ಬೇಡ, ನಿನ್ ಕೆಲಸ ಏನದ ನೋಡ್ಕೋ ಹೋಗು.
ಅಲ್ಲ, ಇವನಿಗೆ ಜೀವನದ ಬಗ್ಗೆ ಸ್ವಲ್ಪನೂ ಚಿಂತೆನೇ ಇಲ್ಲಲ್ಲ. ನಾನಾರ ಇವನಿಗೆ ನಂಬ್ಕೊಂಡ ಮನಿ ಬಿಟ್ಟು ಓಡ್ ಬಂದೀನಿ. ದೇವ್ರ ನೀನ ಕಾಪಾಡ್ಬೇಕಪ್ಪ. ಬಿದ್ಗಿದ್ದೀರಿ ಸಾವ್ಕಾಸ್ರಿ, ಕುಡ್ದ್ ಬಂದಿರೇನ್ರಿ?
ಇಲ್ಲ ಹೇಳಲೆ.
ಯಾಕ್ರಿ ಹಿಂಗ್ ಮಾಡಾಕತ್ತೀರಿ? ಮನ್ಯಾಗ ಅಡ್ಗಿ ಮಾಡಾಕ ದಿನದಿಂದ ದಿನಕ್ಕೆಲ್ಲಾ ಖಾಲಿ ಆಗಾಕತ್ತಾವು. ಅಲ್ಲ, ಜ್ವಾಳಾರ ಇನ್ನೊಂದ್ ಎರಡ್ ಮೂರ್ ಸಲಿ ಅಷ್ಟ ಉಳ್ದವ್ರಿ. ನೀವ್ ನೋಡಿದ್ರ ಹಿಂಗ್ ಕುಡ್ಕೊಂಡ್ ಬಂದಿರಿ. ಹಿಂಗಾದ್ರ ನಮ್ ಜೀವನ ಹೆಂಗ್ರಿ ಮುಂದ?
ಏ, ನೀ ನನಗೇನು ಬುದ್ಧಿ ಹೇಳಕ ಬರಾಕ್ ಹೋಗ್ಬೇಡ. ನೀ ಮನ್ಯಾಗ ಇರ್ತಿದ್ರ ಇರು, ಇಲ್ಲ ಹೋಗ್ತಿದ್ರ ಹೋಗ್ಬಿಡು ಅಷ್ಟೇ.
ಹಾ, ಏನ್ ಮಾತಾಡಕತ್ತೀರಿ ನೀವು? ಅಷ್ಟ್ ಇಷ್ಟಪಟ್ಟು ನಿಮ್ಮನೆ ನಂಬ್ಕೊಂಡು ನಮ್ ಮನಿ ಬಿಟ್ಟು ನಿಮ್ ಜೊತೆ ಓಡಿ ಬಂದಿನಿ. ಈಗ ಏನ್ ಹೇಳತ್ತೀರಿ ನೀವು? ಆಯ್ತನ ಜೊತೆಯಾಗಿರ್ತೀನಂತ ಮಾತ್ ಕೊಟ್ಟಿದ್ದಿ, ಅದಾರ್ ನೆನಪೈತಿಲ್ಲ?
ಅದ ಅವಾಗ ಪ್ರೀತಿ ಮಾಡ್ಬೇಕಾದ್ರ ಹೇಳಿನಿ, ಎಲ್ಲಾರು ಅದನ್ನೇ ಹೇಳ್ತಾರ, ನಾನು ಅದನ್ನೇ ಹೇಳಿನಿ.
ಅಲ್ಲ, ಪ್ರೀತಿ ನಾಟಕ ಆಡಿ ನನಗ್ ಮದ್ವೆ ಆಗಿರಿ. ಈಗ ನೋಡಿದ್ರ ನಡು ನೀರ ಕೈ ಬಿಡ್ಬೇಕಂತ ಮಾಡಿರಿ ನೀವ್ ನನಗ. ನನಗೇನ್ ಟಿಶ್ಯೂ ಪೇಪರ್ ಮಾಡಿರೇನು ಯೂಸ್ ಮಾಡಿ ಬಿಸಾಡಕ? ನಾ ಮಾತ್ರ ನಿಂಗ್ ಸುಮ್ ಬಿಡಂಗಿಲ್ಲ.
ಏನ ಅಂಜಿಸ್ತೆ ನನಗೆ? ಇದ್ದು ತಿಂದು ಮನ್ಯಾಗ ಇರ್ತಿದ್ರ ಇರು, ಇಲ್ಲಪ್ಪ ಅಂದ್ರ ಹೋಗ್ಬಿಡು ನೀ ಹೊರಗೆ ಮನ್ಯಾಂದು.
ನಾನೇ ದಡ್ಡಿದ್ದೀನಿ. ಇವ್ನಿಗ್ ನಂಬ್ಕೊಂಡು ನಮ್ಮ ಅವ್ವ ನಮ್ಮ ಅಪ್ಪಗ ನಮ್ಮ ಮುದ್ದು ಅಣ್ಣಗ ಎದುರು ಹಾಕೊಂಡು ಇವನ್ ಜೋಡಿ ಬಂದೀನಿ ನಾನು. ನನ್ ಮೆಟ್ ತಗೊಂಡು ನಾನೇ ಹೊಡ್ಕೋಬೇಕು.
ಅಮ್ಮೋ, ಅಮ್ಮೋ, ಎಲ್ಲಿ ಹೊಂಟಿದ್ದೆ?
ಇಲ್ಲೇ ನನ್ ಕಾಲೇಜ್ ಫ್ರೆಂಡ್ ಮೀಟ್ ಮಾಡ್ತೀನಿ ಅಂದಿಲ್ಲ, ಅದಕ್ಕೆ ಸ್ವಲ್ಪ ಹೋಗ್ಬೇಕಂತ ಹೊಂಟಿದ್ದೆ.
ಹೌದಾ? ನಿಂಗೋಸ್ಕರ ಐಸ್ ಕ್ರೀಮ್ ತಗೊಂಬಂದಿದ್ದೆ, ತಿಂದು ಹೋಗ್ಬಿಡಲ್ಲ.
ಐಸ್ ಕ್ರೀಮ್ ಅಣ್ಣ?
ಹಾ,
ಹಾ, ಅಲ್ಲ, ಯಾವಾಗ ನೋಡಿದ್ರು ಬಂದಾಗ ಒಂದ್ಸರಿ ಹೋದಾಗ ಒಂದ್ಸರಿ ಬರೀ ಐಸ್ ಕ್ರೀಮ್ ತಂದ್ ಯಾಕೆ ದುಡ್ಡು ವೇಸ್ಟ್ ಮಾಡ್ತಿ ಸುಮ್ನ?
ಇರಕ್ಕೆ ಒಬ್ಬಕ್ನೇ ತಂಗಿದಿ. ಹಾ, ನಮ್ಗೇನ್ ದೇವ್ರ ಕಡಿಮೆ ಮಾಡಿದಾನೆ ಹೇಳು? ಚಂದಾಗಿ ತಿಂದು ಆರಾಮಾಗಿರು ಅಷ್ಟೇ. ಆಯ್ತು ಹೇಳಪ್ಪಿ, ಐಸ್ ಕ್ರೀಮ್ ತಿಂದು ಆರಾಮಾಗಿ ಹೋಗ್ಬಾ, ಹುಷಾರ.
ಹ್ಮ್ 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 ಸರಿ ಅಣ್ಣ.
ಗೀತಾ, ಊಟಕ್ಕೆ ಹಚ್ಚು. ಊಟಕ್ಕೆ ಹಚ್ಕೊಂಡ್ ಬಂದ್ ಹಂಗೆ ಬಂದಿಲ್ಲ,
ಏನೈತಿ ಅಂತ ಹಚ್ಕೊಂಡ್ ಬರ್ಲಿರಿ? ಅಡ್ಗಿ ಮಾಡಾಕಾದ್ರೂ ಏನೈತಿ? ಮನ್ಯಾಗ ಏನೂ ಇಲ್ಲ, ಕಾಯಿಪಲ್ಯನೂ ಇಲ್ಲ, ರೇಷನ್ನು ಇಲ್ಲ.
ಮೊದಲೇ ಹೇಳ್ಬೇಕಿಲ್ಲ.
ಏನ್ ಹೇಳ್ಬೇಕು? ಒಂದ್ ವಾರ ಐತಿ ಹೇಳಕತ್ತ, ಏನು ತಲ್ಯಾಗೆ ಹಾಕೊಂತಿಲ್ಲ.
ಆಯ್ತು, ನಿಂದು ಬರೀ ಇದೇ ಬರಾಯ್ತು, ನಾ ಅಲ್ಲೇ ಹೊರಗೆ ಹೋಗಿ ಎಲ್ಲಾರ ಮಾಡಿ ಬರ್ತೀನಿ, ಹೋಗು.
ನೀ ಮಾಡ್ತಿ, ನಾನು
ನಿಂದು ತಗೊಂಡ್ ನಾ ಏನ್ ಮಾಡ್ಲಿ? ಇದ್ದು ತಿನ್ನು, ಇಲ್ಲ ಅಲ್ಲೇ ಹಂಗೆ ಬೀಳು.
ಅಲ್ಲ, ಇವ್ನ್ ಅಷ್ಟೇ ಯೋಚನೆ ಮಾಡ್ತಾನಲ್ಲ, ನನಗ ಒಂದ್ ಹೊತ್ತಿನ ಊಟನೂ ಗತಿ ಇಲ್ಲ. ಹಂಗಿತ್ತಂದ್ರ ನಾನ್ಯಾಕೆ ಈ ಮನೆಯೊಳಗಿರ್ಬೇಕು? ಮಾಡ್ತೀನಿ ಇವಂಗ. ಪ್ರೀತಿಯ ಮಂಜು.
ಯಾಕೆ ಕೊಡ್ಲಪ್ಪ ಇದನ್ನು? ತಾನ್ ಪಾಪ ಬರತೈತೆ, ಆಕಿನ್ ಕೈಯಾಗ ಕೊಡ್ತೀನಿ. ಪಪ್ಪು, ಇದನ್ನ ಐತಲ್ಲ, ಅಂಕಲ್ ಬರೋಣ ಅವ್ರ ಕೈಯಾಗ ಕೊಡ ಅಪ್ಪ. ಅವ್ರು ಬರುತನ ಇಲ್ಲೇ ಕುಂದ್ರು, ನಾ ಕೊಟ್ಟಿನ ಅಂತ ಹೇಳ. ಪಪ್ಪು ಕುಂದ್ರು, ಇಲ್ಲೇ ಕುಂದ್ರ ಅಪ್ಪ. ಬಾಯ್. ಆ.
ಹಾ, ಏನಪ್ಪ? ಹ್ಞೂ, ಕೊಡುವಪ್ಪ ಚೀಟಿ. ಚೀಟಿ ಯಾರು ಅಕ್ಕ ಕೊಟ್ಟಾರ? ಅಕ್ಕ ಎಲ್ಲದಾರಪ್ಪ? ಹೋಗ್ಯಾರ ಅಪ್ಪ ಅವರು? ಹಾಂ, ಆಯ್ತಳಪ್ಪ, ನೀ ಹೋಗಪ್ಪ, ಹೋಗಪ್ಪ ನೀ. ಇದೇನ್ ಚೀಟಿ ಕೊಟ್ಟು ಹೋಗ್ಯಾಳಕಿ? ಎಲ್ಲಿಗೆ ಹೋಗ್ಯಾಳ?
ಈ ಚೀಟಿ ಕೊಟ್ಟು
ಪ್ರೀತಿಯ ಮಂಜು, ನಾನು ನಿನ್ನ ಪ್ರೀತಿಯ ನಂಬಿ ನಮ್ಮ ಅವ್ವ ಅಪ್ಪಗ ಮತ್ತು ನನ್ನ ಮುದ್ದು ಅಣ್ಣನ ಪ್ರೀತಿಯನ್ನು ತ್ಯಜಿಸಿ ನಿನ್ನ ಪ್ರೀತಿಯನ್ನು ನಂಬಿ ಮನೆ ಬಿಟ್ಟು ಓಡಿ ಬಂದಿದ್ದೆ. ಈಗ ನಿನ್ನ ನಡವಳಿಕೆ ನೋಡಿ ನಾನು ಬೇಸತ್ತು ಹೋಗಿದ್ದೇನೆ. ಹಾಗೂ ನೀನು ನನ್ನ ಪ್ರೀತಿಗೆ ಒಳ್ಳೆಯ ಬಹುಮಾನವನ್ನೇ ನೀಡಿದ್ದೀಯ. ಸಾಕು, ಇನ್ನು ಮುಂದೆ ನಾನು ಯಾವತ್ತೂ ನಿನ್ನ ಕಣ್ಣಿಗೆ ಕಾಣಿಸುವುದಿಲ್ಲ. ನಾನು ದೂರ ಹೊರಟಿದ್ದೇನೆ. ದಯಮಾಡಿ ನೀನು ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ಇಂತಿ ನಿನ್ನ ಬೇಡವಾದ ಹೃದಯದ ಗೀತಾ.
ಬಿಟ್ಟು ಹೋದಳ. ಇವತ್ತರ ಕೈ ಪಲ್ಯ ತರ್ಬೇಕಂದಿದ್ದು ಮನೆಗೆ. ಸುಮ್ಮನೆ ಸಿಟ್ ಸಿಟ್ ಮಾಡಪ್ಪ ಬರಲ್ಲ. ಗೀತಾ ಬ್ಯಾಗೇ ಇಲ್ಲ, ಹೋಗ್ಯಾಳ. ಕೈಯಾಗ ರೊಕ್ಕ ಇಲ್ಲ, ಏನು ತಿನ್ಬೇಕಂದ್ರೂ ನೋಡೋಣ. ಅದೇ ನಮ್ಮ ದೋಸ್ತರಿಗೆ ಸ್ವಲ್ಪ ಏನಾರ ಫೋನ್ ಹಚ್ಚಿ ಸ್ವಲ್ಪ ರೊಕ್ಕ ಫೋನ್ಪೇ ಮಾಡ್ಕೊಂಡ್ರೆ ಆಯ್ತು. ಹಲೋ,
ಹಲೋ ಹಲೋ,
ಏನು ನಡೆಸಿದ ದೋಸ್ತ?
ಏನಪ್ಪ ಎಲ್ಲಿದಿ?
ಇಲ್ಲೇ ಮನ್ಯಾಗೆ ಇದ್ದೀನಪ್ಪ. ನೋನ ಹ್ಯಾಂಗ್ ತಗೋಕಿ ಹೋದಳು ಬಿಟ್ಟು.
ನಿನ್ನೆನೆ ಬುದ್ಧಿ
ನಿನ್ನೆ ಮಾತಾಡಿಲ್ಲ ಏನ?
ಏನು ಮಾಡೋದು ನಾವು? ಇವತ್ತು ಕಾಯಿಪಲ್ಯದ ಮನ್ಯಾಗ ಏನು ತಂದಿರ್ಲಿಲ್ಲ ನಾನು. ನಾವು ಮಾಡ್ಕೊಂಡು ತಿನ್ಲಕ್ಕ ಎಲ್ಲ ಬಿಟ್ಟು ಹೋಗ್ಬಿಟ್ಟಾಳ, ಎಲ್ಲ ಲೆಟ್ರ್ ಬರ್ದಿಟ್ಟು.
ಸುಮ್ ಮಾತಿ ಮಾತಿ ನಿನಗೆ ಇದು ಮಾಡಕ್ ತಿಳಿತು, ಆಕಿ ಕಳಿಸೇ ಬಿಟ್ಟಿ, ಪೂರ ಹೋಗೇ ಬಿಟ್ಟಾಳ.
ಹ್ಞೂ ದೋಸ್ತ, ಇರ್ಲಿ ದೋಸ್ತ, ಈಗ ಹಸು ಆಗ್ಯದ ಹೊಟ್ಟಿಗೆ. ನಾವು ರೊಕ್ಕ ಏನೂ ಇಲ್ಲ, ಒಂದು 2000 ರೂಪಾಯಿ ಹಾಕು, ಫೋನ್ಪೇ ಮಾಡ್ಲಾ.
ಮಾಲಿನ 3000 ಕೊಡು, ಈಗ ಮತ್ತೆ 2000 ರೂಪಾಯಿ ಹಾಕ್ತಾನ. ಆ ರೊಕ್ಕ ಹಾಕೋದು ಕಟ್ಟಿಡು, ರೊಕ್ಕ ಕೊಡ್ತಾನ ನಿನಗ. ಮೊದಲ ನೀ ಹ್ಯಾಂತೆಲ್ಲ ಹುಡುಗಿ ಕರ್ಕೊಂಬಾ, ನಮ್ಮ ಜೊತೆ ನೀ ಯಾರಿಗಾರ ಹೋಗಿ ಎಲ್ಲ ಬಟ್ಟೆ ಮಾಡಿಸ್ತಿ.
ಏನಿಲ್ಲ ದೋಸ್ತ, ಈಗ ಸ್ವಲ್ಪ ಅರ್ಜೆಂಟ್ ಅಮೌಂಟ್ ಹಾಕು, ಎಲ್ಲ ಕೊಡ್ತೀನಿ ನಾ.
ಏ ಅಮೌಂಟ್ ಇಲ್ಲ, ಮೊದಲು ಹ್ಯಾಂತಿ ಹುಡುಕಾಡ್ಕೊಂಬಾ, ನೀ ಎಲ್ಲ ನೋಡು ಮೊದಲ.
ಆಯ್ತು.
ಹುಡುಕಾಡಿ ಫೋನ್ ಹಚ್ಚ ನನಗೆ.
ಆಯ್ತು ಆಯ್ತು, ಇಡು ದೋಸ್ತ, ಸಾಕು.
ನಾನು ದೂರ ಹೊರಟಿದ್ದೇನೆ, ದಯಮಾಡಿ ನೀನು ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ಇಂತಿ ನಿನ್ನ ಬೇಡವಾದ ಹೃದಯದ ಗೀತಾ.
ನಿಂತರೂ ಜಗ್ಗಿದ ಹಾಗೆ, ನಿದ್ದೆಯಲ್ಲಿ ಸತ್ತ ಹಾಗೆ, ಜೀವನವೇ ಕೊನೆಯೂ ಆಗಿದೆ. ಹೋ, ಇದ್ದರೂ ಗೆಲ್ಲುವುದೇನಿದೆ, ಇರುವುದೆಲ್ಲ ಕಳೆದು
ಹೌದಾ? ನಿಂಗೋಸ್ಕರ ಐಸ್ ಕ್ರೀಮ್ ತಗೊಂಬಂದಿದ್ದೆ, ತಿಂದು
ಐಸ್ ಕ್ರೀಮ್.
ಹೋಗಿದೆ ನನ್ನ ನೀ ದೂರಾಗಿಂದಲೇ.
ಹೋಗ್ಬಿಡಲ್ಲ? ಹಾ.
ಹೋ, ಒಂದು ಸಾರಿ ಆದ್ರೂ ಮಾತಾಡು, ನನ್ನ ದೂರ ನೀ ಕಳಿಸಿಕೊಡು, ಈ ದಾರಿಗೆ ಕಳುಹಿಸಿ ವನವಾಸಕ್ಕೆ ಮುಕ್ತಿ ಕೊಡು. ನೀ ಮಾಡಿರುವ ನೆನಪುಗಳೆಲ್ಲಳಿಸಿ ಹೋದ ಮನಸ್ಸನ ಮರುಕುಳಿಸು, ಎಡವಿರುವ ಮನಸ್ಸಿಗೆ ಎಚ್ಚರಿಸಿ ಮುಂದೆ ಜೀವನ ಸಾಗಿಸಲು ದಾರಿ ನೀಡು. ಕಷ್ಟವಾದರೂ ಇಷ್ಟವಾದರೂ ಸಾಗುತ್ತೀನಿ ಮುಂದೆ, ಇನ್ನೆಂದಿಗೂ ನಿನ್ನನ್ನು ಸೇರಲ್ಲ ಮುಂದೆ.
ನಾವು ಈ ಕಿರುಚಿತ್ರ ಮಾಡಿರುವ ಉದ್ದೇಶ ಏನಪ್ಪಾ ಅಂದ್ರ, ಈಗ ಸಾಕಷ್ಟು ಜನ ಪ್ರೀತಿ ಮಾಡಾಕತ್ತಾರ. ಪ್ರೀತಿ ಮಾಡಿ ಓಡಿ ಹೋಗಿ ಮದುವೆ ಮಾಡ್ಕೋತಾರ. ಮಾಡ್ಕೊಂಡು 2ರಿಂದ 3 ತಿಂಗಳು ಚಂದಾಗಿರ್ತಾರ. ಆಮೇಲೆ ಹುಡುಗ ಒಂದ್ ಕಡೆ ಹುಡುಗಿ ಒಂದ್ ಕಡೆ ಆಗಕತ್ತಾರ. ಇವೆಲ್ಲ ಆಗಬಾರ್ದಪ್ಪ ಅಂದ್ರ ನೀವು ಫಸ್ಟ್ ನಿಮ್ ತಂದೆ ತಾಯಿ ಪ್ರೀತಿ ಕಡೆ ಹೆಚ್ಚು ಗಮನ ಕೊಡ್ರಿ. ಯಾವುದೋ ಒಂದು ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ನಿನ್ನೆ ಮೊನ್ನೆ ಬಂದು ಪ್ರೀತಿ ಮಾಡ್ಯದಪ್ಪ ಅಂದ್ರ ಹೊರಗಿನವ್ರ ಪ್ರೀತಿ ನೋಡಾಕ ಚಂದ ಕಾಣಿಸ್ತದ. ಅದೇನೋ ಅಂತಾರಲ್ಲ, ದೂರದ ಬೆಟ್ಟ ಕಣ್ಣಿಗೆ ಸುಂದರ ಅಂತ ಹೇಳಿ. ನೀವು ಮೊದಲ ತಂದೆ ತಾಯಿನ ನಂಬಿದ್ರ ಅವ್ರು ನಿಮ್ಮ ಸಲುವಾಗಿ ಜೀವನದಾಗ ಎಷ್ಟೋ ಕಷ್ಟಪಟ್ಟಿರ್ತಾರ. ಆಮೇಲೆ ಇನ್ನೂ ಒಂದ್ ಸ್ವಲ್ಪ ಜನ ಇರ್ತಾರ. ಒಂದ್ ವೇಳೆ ನೀವು ಪ್ರೀತಿ ಒಳಗೆ ಚಂದ ಇದ್ರಿ ಅಂತ ಇಟ್ಕೋರಿ, ಆದ್ರೆ ಆಜು ಬಾಜುಕಿನವ್ರಾಗ್ಲಿ ಇಲ್ಲ ನಿಮ್ಮ ಆಗದೆ ಇರೋರು ನಿಮ್ ಮುಂದೆ ಚಂದ ಮಾತಾಡೋದು, ಹಿಂದೆ ಮತ್ತೇನದ ಅವರು ಆಟ ಅವ್ರು ಆಟ ಆಡೋದು, ಇಂಥವೆಲ್ಲ ಬಹಳ ಇರ್ತಾವ. ಆದ್ರೆ ಅದನ್ನೆಲ್ಲ ನೀವು ಸೂಕ್ಷ್ಮವಾಗಿ ನೋಡ್ಕೊಂತಿರ್ಬೇಕು. ಅದನ್ನು ಬಿಟ್ಟು ಅವ್ರು ಹೇಳ್ಯಾರ ಅಂತ ಹೇಳಿ ನೀವು ಹಂಗೆ ನಿಮ್ಮ ಸಂಸಾರ ಒಳಗೆ ಅಳವಡಿಸ್ಕೊಂಡ್ರಪ್ಪ ಅಂದ್ರ ಅವ್ರ ಜೀವನ ಏನು ಹಾಳಾಗಲ್ಲ, ನಿಮ್ಮ ಜೀವನ ಹಾಳಾಗ್ತದ. ಅವ್ರು ದೂರ ನಿಂತು ನಕ್ಕೊಂತ ನಿಂದಿರ್ತಾರ. ಇದೆಲ್ಲ ಆಗ್ಬಾರ್ದಪ್ಪ ಅಂದ್ರ ಫಸ್ಟ್ ನಾವು ಶಾನ್ಯರಾಗಬೇಕು. ನಾವು ಶಾನ್ಯರಾಗಿ ನಮ್ಮ ಜೀವನ ಏನು, ನನ್ನ ಹೆಂಡತಿ ಏನು, ನನ್ನ ಗಂಡ ಏನು ಅನ್ನೋದನ್ನ ನಾವು ತಿಳ್ಕೊಬೇಕು. ಮೂರನೇದವ್ರಿಂದ್ರ ಅಲ್ಲ. ಯಾರೋ ಗೆಳೆಯ ಹೇಳದ ಗೆಳತಿ ಹೇಳದಲ್ಲ ಅಂತ ಹೇಳ್ಕೆರೆ ನಿಮ್ಮ ಸಂಗಾತಿನೇ ನೀವು ಸಂಶಯ ಪಡೋದಾಗ್ಲಿ ಸಿಟ್ ಸಿಟ್ ಮಾಡೋದಾಗ್ಲಿ ಮಾಡಿದ್ರ ನಿಮ್ಮ ಜೀವನ ಹಾಳಾಗ್ತದ ಹೊರತು ಅವ್ರಿಗೇನಾಗೋದಿಲ್ಲ. ಈ ಕಿರುಚಿತ್ರ ಇಷ್ಟ ಆಗಿತ್ತಪ್ಪ ಅಂದ್ರ ಲೈಕ್ ಮಾಡ್ರಿ, ಹಂಗೆ ಒಂದ್ 4 ಜನಕ್ಕೆ ಶೇರ್ ಮಾಡ್ರಿ. ಯಾಕಂದ್ರ ಹಂಗ್ ಮಾಡೋದ್ರಿಂದ ನಮಗೂ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ನಾವು ಮುಂದಿನ ಕಿರುಚಿತ್ರಗಳು ನಿಮ್ಮ ಎಲ್ಲಾನು ನೋಡ್ಬೇಕಂದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದನೂ ನಾವು ಹೆಚ್ಚೆಚ್ಚು ಕಿರುಚಿತ್ರ ಆದಷ್ಟು ಬೇಗ ಬೇಗ ಮಾಡಾಕ ಒಂದು ಹುರುಪು ಕೊಡ್ತದ. ಮತ್ತ ಒಳ್ಳೆ ಕಿರುಚಿತ್ರದೊಂದಿಗೆ ನಮ್ಮ ತಂಡ ನಿಮ್ಮ ಮುಂದೆ ಬರ್ತದ. ಅಲ್ಲಿವರೆಗೂ ನಮಸ್ಕಾರ.